ಅಂದದ ಬೊಂಬೆಗೆ ಗಂಧದ ಶೃಂಗಾರ.
ಬ್ಯೂಟಿ ಲೋಕ ಅನ್ನೋದು ಯಾವತ್ತಿಗೂ ಡಿಮ್ಯಾಂಡ್ ಕಡಿಮೆ ಆಗಲ್ಲ. ಯಾಕಂದ್ರೆ ನಾನು ಈ ಫೀಲ್ಡ್ ಬಂದೆ ಹನ್ನೆರಡು ವರ್ಷ ಆಯ್ತು. ನೋಡಿ, ಈ ರೀತಿ ಕ್ಲೈಂಟ್ಗೆ ಯಾವ ರೀತಿ ಬೇಕೋ ಕೇಳ್ಬಿಟ್ಟು ಹಾಕ್ಬೇಕು.
ಹ್ಞೂ ಇಲ್ಲ
ಅಂದ್ರೆ ಇಲ್ಲೇ ರೆಡಿ ಮಾಡೋದು. ಟ್ರಯಲ್ ಮೇಕಪ್ಸ್ ಎಲ್ಲ ಇಲ್ಲಿ ಇಲ್ಲಿ ನಡೆಯುತ್ತೆ. ನಾವು ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಮಾಡೋದಕ್ಕೂ ನಾರ್ಮಲ್ ಆಗಿ ಯೂಸ್ ಮಾಡೋ ಮೇಕಪ್ ಪ್ರಾಡಕ್ಟ್ಸ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ.
ಹ್ಞೂ
ಪ್ರತಿಯೊಂದು ಪರ್ಫೆಕ್ಟ್ ಆಗಿ ಮಾಡೋದನ್ನ ಹೇಳ್ತೀವಿ. ಲೈಕ್ ಈಗ ಒಂದು ಬ್ರೌಚ್ ಹಾಕೋದನ್ನೇ ಸುಮ್ಮನೆ ಹಾಕೋದಕ್ಕೂ ಅದನ್ನ ನೀಟ್ ಮಾಡಿ ಹಾಕೋದಕ್ಕೂ ವ್ಯತ್ಯಾಸ ಇರುತ್ತೆ. ಕೇಳ್ಸೋದ್ ಮಾತ್ರ ಬರೀ ಮೇಕಪ್ ಅಂತ ಕೇಳ್ಸ, ಆದ್ರೆ ಮೇಕಪ್ ಅಷ್ಟೇ ಇಂಪಾರ್ಟೆನ್ಸ್ ಕಾಸ್ಟ್ಯೂಮ್ಗೂ ಬರುತ್ತೆ, ಹೇರ್ ಸ್ಟೈಲ್ಗೂ ಬರುತ್ತೆ.
ಹ್ಞೂ
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಸ್ನೇಹಿತರೆ ನಮಸ್ತೆ, ಮತ್ತೊಮ್ಮೆ ತಮಗೆ ಕಲಾಮಾಧ್ಯಮಕ್ಕೆ ಸ್ವಾಗತ. ಕಲೆ ಕಲಾವಿದರು ಕೆಲವರು ಅಭಿನಯಿಸ್ತಾರೆ, ಕೆಲವರು ಹಾಡ್ತಾರೆ, ಕೆಲವರು ಚಿತ್ರ ಬರೀತಾರೆ, ಇನ್ನು ಕೆಲವರು ಶಿಲ್ಪಕಲೆ ಕಲಾವಿದರಾಗಿರ್ತಾರೆ. ಆದರೆ ಇಲ್ಲೊಂದು ವಿಶೇಷವಾದ ಕಲಾವಿದೆಯ ಪರಿಚಯ ಮಾಡ್ಕೊಡೋಕ್ಕಾಗಿ ನಾವು ಬಂದಿದ್ದೇವೆ ಸ್ನೇಹಿತರೆ. ಅದೇ ನೀವು ನೋಡ್ತಾ ಇರುವಂತಹ ಮೇಕಪ್ ಕಲಾವಿದರು ಅಥವಾ ಪ್ರಸಾದನ ಕಲಾವಿದರು. ಸ್ನೇಹಿತರೆ, ತಾವು ಗಮನಿಸಿರ್ತೀರಿ, ಮದುವೆ ಮನೆಗಳು ಅಥವಾ ಬೇರೆ ಬೇರೆ ಪಾರ್ಟಿಗಳು, ಸಭೆ ಸಮಾರಂಭಗಳಿಗೆ ಮೇಕಪ್ ಅಂದರೆ ಮುಖವನ್ನು ಚಂದ ಕಾಣಿಸುವಂಥದ್ದು. ಸೊ ನಮ್ಮನ್ನು ನಾವು ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೊಳ್ಳುವಂತಹ ಒಂದು ಕಲೆಯನ್ನು ಕಲ್ತಿರುವಂಥವ್ರು ನಮ್ಮ ಆಶಾ ಅವರು. ಬನ್ನಿ, ನಿಮಗೆ ಆತ್ಮೀಯ ಸ್ವಾಗತ ಬೆಂಗಳೂರಿನ ವಿಜಯನಗರಕ್ಕೆ. ನೀವು ನೋಡ್ತಾ ಇರೋದು ನೋಡಿ, ಬೆಂಗಳೂರಿನ ವಿಜಯನಗರದ ರಸ್ತೆ ಸ್ನೇಹಿತರೆ ಇದು. ಇಲ್ಲಿ ಇರುವಂತಹ ಆಶಾ ಅವರ ಅಮೈರಾ ಮೇಕಪ್ ಸ್ಟುಡಿಯೋ ಮತ್ತು ಅಕಾಡೆಮಿಗೆ ಆತ್ಮೀಯವಾದ ಸ್ವಾಗತ. ಅವರು ಅದ್ಭುತವಾದ ಮೇಕಪ್ ಕಲಾವಿದರು. ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಅವರು ಅನೇಕರಿಗೆ, ಯುವ ಜನರಿಗೆ ಕಲಿಬೇಕು ಅಂತನ್ನೋರಿಗೆ, ಮೇಕಪ್ನ ವೃತ್ತಿಯಾಗಿ ತಗೋಬೇಕು ಅಂತನ್ನೋರಿಗೆ ತರಬೇತಿ ಕೂಡ ಕೊಡ್ತಾರೆ. ಸ್ವಾಗತ ನಿಮಗೆ ಆಶಾ ಅವರ ಮೇಕಪ್ ಸ್ಟುಡಿಯೋಗೆ, ಮದುವೆ ಮೇಕಪ್ ಲೋಕಕ್ಕೆ. ವಾವ್, ಎಂಟ್ರೆನ್ಸಲ್ಲಿ ಏನೋ ಬೇಜಾನ್ ಭರ್ಜರಿ ನಡೀತಾ ಇದೆ. ನಮಸ್ತೆ, ಬರೀ ಹೆಣ್ಮಕ್ಳಿದ್ದಾರೆ, ಬರ್ಬೋದಾ?
ಬನ್ನಿ ಸರ್, ಬನ್ನಿ.
ಎಸ್, ನಮಸ್ತೆ ನಮಸ್ತೆ. ಆಶಾ ಅವರು, ಸೊ ನಿಮ್ಮ ಹೆಸರಲ್ಲಿದೆ Asha Amaira makeup studio and academy.
ಹೌದು ಹೌದು ಹೌದು.
So ಏನು ಮಾಡ್ತಾಯಿದ್ದೀರಿ ಇಲ್ಲಿಗ?
ಇದು ಮೇಕಪ್ ಹೇಳ್ಕೊಡ್ತಾ ಇರೋದು ಆ್ಯಕ್ಚುಲಿ ಸ್ಟೂಡೆಂಟ್ಸ್ಗೆ. ಇವರೆಲ್ಲ ನಮ್ಮ ಸ್ಟೂಡೆಂಟ್ಸು, ಅವ್ರಿಗೆ ಮೇಕಪ್ ಹೇಳ್ಕೊಡ್ತೀವಿ.
ಕ್ಲಾಸ್ ಮಾಡ್ತಿದ್ದೀರಿ? ನಮಸ್ತೆ. ಓಕೆ. ಹ್ಞೂ
ಅಂದರೆ ಯಾವ ರೀತಿ ಮೇಕಪ್ ಮಾಡಬೇಕು, ಯಾವ ರೀತಿ ಹೇರ್ ಸ್ಟೈಲ್ ಮಾಡಬೇಕು, ಯಾವ ರೀತಿ ಸ್ಯಾರಿ ಡ್ರೇಪಿಂಗ್ ಮಾಡಬೇಕು, ಪ್ರತಿಯೊಂದನ್ನು ಟೀಚ ಟೀಚ್ ಮಾಡ್ತೀವಿ.
ಹ್ಞೂ ಹ್ಞೂ
ಇದು professional makeup course Classes.
ಹ್ಞೂ okay, classes.
ಹೌದು, ಇದು ಟೂ ಮಂತ್ಸ್ ಕೋರ್ಸ್ ಇದೆ.
Okay, ಎಷ್ಟು ತಿಂಗಳ ಕೋರ್ಸ್ ಇದು? ಹ್ಞೂ
ಟೂ ಮಂತ್ಸ್ ಕೋರ್ಸಲ್ಲಿ ಎಲ್ಲ ಇನ್ಕ್ಲೂಡೆಡ್ ಆಗಿ ಹೇಳ್ಕೊಡ್ತೀವಿ.
ಏನೇನಿರುತ್ತೆ ಎರಡು ತಿಂಗಳ ಕೋರ್ಸ್ ಅಂದರೆ ಮೇಕಪ್ಪಲ್ಲಿ?
ಎರಡು ತಿಂಗಳು ಮೇಕಪ್ ಕೋರ್ಸಲ್ಲಿ ಪ್ರೊಫೆಷ್ನಲ್ ಮೇಕಪ್ ಕೋರ್ಸ್ ತೊಗೊಂಡ್ರೆ ಅದರಲ್ಲಿ like makeup first basic to advanced makeup ಬರುತ್ತೆ, ಆಮೇಲೆ ಬೇಸಿಕ್ ಅಡ್ವಾನ್ಸ್ ಹೇರ್ ಸ್ಟೈಲ್ಸ್ ಬರುತ್ತೆ, ಸ್ಯಾರಿ ಡ್ರೇಪಿಂಗ್ ಬರುತ್ತೆ.
ಹ್ಞೂ
ಇದು ಮೈನ್ ಕಾನ್ಸಂಟ್ರೇಷನ್. ಯಾಕಂದರೆ ಅವರು
ಸ್ಯಾರಿ ಡ್ರೇಪಿಂಗ್ ಅಂದರೆ ಸೀರೆ ಉಟ್ಕೊಳ್ಳೋದು, hairs and face.
ಹೌದು Face makeup ಇದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಅವರು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ ಬಂದಿರ್ತಾರೆ, ಅದಕ್ಕೋಸ್ಕರ ಇದು ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಇದಾದ್ಮೇಲೆ ಅವ್ರಿಗೆ nail art add on class ಥರ, ಅಂದರೆ ಇದಕ್ಕೆ ಸಂಬಂಧಪಟ್ಟಿದ್ದು ಏನೇನು ಬೇಕಾಗತ್ತೆ, ನೈಲ್ ಆರ್ಟ್ ಬೇಕಾಗತ್ತೆ, ಹೈಡ್ರಾಫೇಶಿಯಲ್ ಬೇಕಾಗತ್ತೆ, ಮತ್ತು ಫ್ಲೋರಲ್ ಆರ್ಟ್ ಬೇಕಾಗತ್ತೆ, ಇದೆಲ್ಲ ಆ್ಯಡ್ ಆನ್ಸ್ ಕ್ಲಾಸ್ ಥರ ಹೇಳ್ಕೊಡ್ತೀವಿ.
ಹ್ಞೂ ಓಕೆ
ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ಗೆ ಅಷ್ಟನ್ನು ಗೊತ್ತಿರಬೇಕು ಅಂತ.
ಓಕೆ.
ಹೌದು,
ಸೊ ಇವರು ನಿಮ್ಮ ಕ್ಲಾಸ್ ಮಾಡೋಕ್ಕೆ ಮಾಡೆಲ್ ಇವರು.
ಇವ್ರ ಮಾಡೆಲು.
ಸೊ ಇವ್ರದ್ದೇನು ಮದುವೆ ಏನಿಲ್ಲ ಅವ್ರದ್ದೀಗ, ನಕ್ಬಿಟ್ರು ನೈಸ್.
ಇಲ್ಲ ಇಲ್ಲ ಏನಿಲ್ಲ, ಮದುವೆ ಏನಿಲ್ಲ, ಮಾಡೆಲ್ ರೆಡಿ ಮಾಡೋದು.
ಓಕೆ,
ಅಂದ್ರೆ ಮೇಕಪ್ಪಲ್ಲೇ ಡಿಫ್ರೆಂಟ್ ಟೈಪ್ಸ್ ಆಫ್ ಮೇಕಪ್ ಬರುತ್ತೆ.
ಹಾಂ,
ಅಂದ್ರೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರುತ್ತೆ. ಈಗ ಮುಹೂರ್ತಮ್ಗೆ ಹೇಗೆ ಮೇಕಪ್ ಮಾಡೋದು, ಅದಕ್ಕೆ ಬೇರೆ ರೀತಿ I shades ಹಾಕ್ಬೇಕಾಗುತ್ತೆ.
ಹ್ಞೂ
ಆ ಥರ ಪ್ರತಿಯೊಂದನ್ನು ಪ್ರಾಕ್ಟಿಕಲ್ ಆಗಿ ಹೇಳ್ಕೊಡ್ತೀವಿ.
ಹ್ಞೂ
ಮತ್ತೆ ಅವರು ಪ್ರಾಕ್ಟೀಸ್ ಮಾಡ್ತಾರೆ. ಅವರು ಪ್ರಾಕ್ಟೀಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಸೊ ಈಗ ನೀವು ಕ್ಲಾಸ್ ಮಾಡ್ತೀರಿ, ಸೊ ಅವರು ಬಂದು ಮತ್ತೆ ಹಾಂ
ಇವ್ರ ಮೇಲೆ ಮಾಡಲ್ಲ, ಅವ್ರವರೇ ಪ್ರಾಕ್ಟೀಸ್ ಮಾಡ್ಕೊಂತಾರೆ. ಒಬ್ರಿಗೆ ಒಬ್ರು ಆ ಥರ ಪ್ರಾಕ್ಟೀಸ್ ಮಾಡ್ಕೊಂತಾರೆ.
ಅಂದರೆ ಸ್ಟೂಡೆಂಟ್ಸಿಗೆ ಉದಾಹರಣೆಗೆ ಇಲ್ಲಿ ಇದ್ದಾರೆ ಅಂದರೆ, ಸೊ ಒಂದು ಸ್ಟೂಡೆಂಟ್ ಇನ್ನೊಂದು ಸ್ಟೂಡೆಂಟ್ಗೆ ಮೇಕಪ್ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು, ಇನ್ನೊಂದು ಸ್ಟೂಡೆಂಟ್ಗೆ ಮಾಡ್ಕೊಂತಾರೆ. ಇಲ್ಲ ಯಾರನ್ನಾದ್ರೂ ಕರ್ಕೊಂಡು ಬಂದು ಕೂಡ ಮೇಕಪ್ ಮಾಡ್ತಾರೆ.
ಹ್ಞೂ
ಅಂದ್ರೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಅವ್ರಿಗೆ ಎಲ್ಲ ಕಲ್ತ್ಕೊಂಡ್ರು, ಈಗ ಸ್ವಲ್ಪ ಕಲ್ತಿದ್ದಾರೆ basic makeup, hair style, sari draping ಎಲ್ಲ ಕಲ್ತ್ಕೊಂಡಿದ್ದಾರೆ ಅಂದ್ರೆ ಬೇರೆಯವ್ರನ್ನ ಕರ್ಕೊಂಡ್ಬಂದು ಮಾಡ್ಕೊಂತಾರೆ.
ಓಕೆ, ಬೇರೆ ಇನ್ಯಾರನ್ನೊಬ್ರನ್ನ ಸಂಬಂಧಿಕರು ಯಾರು ಕರ್ಕೊ
ಯಾರಾದ್ರೂ ಫ್ರೆಂಡ್ಸು ಯಾರಾದ್ರೂ ಇರ್ತಾರಲ್ಲ, ಅವ್ರನ್ನ ಕರ್ಕೊಂಬಂದು ಫುಲ್ ಆಗಿ ಈ ತರ ರೆಡಿ ಮಾಡಿ ಪ್ರಾಕ್ಟಿಕಲ್ ಆಗಿ ಮಾಡ್ಕೊಂತಾರೆ. ಯಾಕಂದ್ರೆ ಅವ್ರು ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೋ ಅಷ್ಟು ಅವರು ಎಕ್ಸ್ಪೀರಿಯನ್ಸ್ಡ್ ಆಗ್ತಾ ಹೋಗ್ತಾರೆ.
ಹ್ಞೂ perf practice makes perfect.
Perfect.
Nice.
ಯಾಕಂದ್ರೆ ನೋಡೋದು ನೋಡ್ತಾ ಇದ್ರೆ ಯಾವತ್ತೂ ಬರಲ್ಲ.
ಹ್ಞೂ
ಅವ್ರು ಯಾವಾಗ ಅವ್ರ ಕೈಯಾರ ಬ್ರಷ್ ಹಿಡಿದು ಮೇಕಪ್ ಮಾಡ್ತಾರೋ ಅಥವಾ ಹೇರ್ ಸ್ಟೈಲ್ ಮಾಡ್ಬೇಕಾದ್ರೆ ಅವ್ರ ಕೂಂಬಿ ಯೂಸ್ ಮಾಡಿ ಹೇರ್ಸ್ನ ಸೆಟ್ ಮಾಡಿ ಮಾಡ್ತಾರೋ ಅವಾಗಷ್ಟೇ ಅವ್ರಿಗೆ ಬರುತ್ತೆ.
Very nice. So ಈಗ ನೀವು ಇವ್ರಿಗೆ ಕ್ಲಾಸ್ ಮಾಡೋಕ್ಕೆ ಅಂತ ಏನು ಮೇಕಪ್ ಐಟಮ್ ಯೂಸ್ ಮಾಡ್ತಿದ್ರಲ್ಲ, ಇದನ್ನೆಲ್ಲ ಅವ್ರಿಗೂ ಕೊಡ್ತೀರಿ?
ಹ್ಮ್ ಹ್ಮ್ ಹಾ, ಅವರು ಅದೇ ಮೇಕಪ್ ಪ್ರಾಡಕ್ಟ್ಸ್ ಯೂಸ್ ಮಾಡಿನೇ ಮಾಡಬೇಕು.
ಕೋರ್ಸ್ನ ಭಾಗವಾಗಿ ಅದನ್ನು ಅವ್ರಿಗೆ ಕೊಡ್ತೀರಿ ಅಥವಾ ಅವರ?
ಹೌದು, ಹೇರ್ ಸ್ಟೈಲ್ ಎಲ್ಲ ಬೇಸಿಕಲಿ ಬಂದು ಹೇರ್ ಡಮ್ಮಿ ಮೇಲೆ ಮಾಡ್ತಾರೆ. ನಾನು ನಿಮಗೆ ತೋರಿಸ್ತೀನಿ ಅದನ್ನ.
ಹ್ಞೂ
ಅದಾದ್ಮೇಲೆ ಒಬ್ರಿಗೊಬ್ರು ಅಂದ್ರೆ ಒರಿಜಿನಲ್ ಹೇರ್ ಮೇಲೆ ಮಾಡ್ತಾರೆ.
ಹ್ಞೂ
ಯಾಕೆ ಬೇಸಿಕಲಿ ಹೇರ್ ಡಮ್ಮಿ ಮೇಲೆ ಹೇಳ್ತೀವಿ ಅಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಲೈಕ್ ಮಷಿನ್ಸ್ ಯೂಸ್ ಮಾಡೋದಿರುತ್ತೆ, ಸ್ಟ್ರೈಟ್ನಿಂಗ್ ಮಷೀನು, ಕರ್ಲಿಂಗ್ ಮಷೀನು ಆ ಥರ.
ಹ್ಞೂ ಹ್ಞೂ
ಅವಾಗ ಹೀಟು ಅದೆಲ್ಲ ಅವ್ರಿಗೆ ಅಷ್ಟು ಗೊತ್ತಾಗಲ್ಲ ಅಂತ ಅದ್ರ ಮೇಲೆ ಸ್ಟಾರ್ಟಪ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಾದ್ಮೇಲೆ ಒಬ್ರಿಗೊಬ್ರಿಗೆ ಮಾಡ್ಕೊಂತಾರೆ. ಒಂದ್ ಸ್ವಲ್ಪ ಪರ್ಫೆಕ್ಟ್ ಆದ್ಮೇಲೆ ಇನ್ನೊಬ್ರ ಮೇಲೆ ಧೈರ್ಯವಾಗಿ ಬಿಡ್ಬೋದು.
ಓಕೆ, ಕರೆಕ್ಟ್. ಮೊದಲು ಖಾಲಿ ಗ್ರೌಂಡಲ್ಲಿ ಕಾರ್ ಓಡಿಸಿ ಆಮೇಲೆ ಹೈವೇಗೆ ಹೋಗೋದು ಅಂತ.
ಹೌದು, Hair ಅಲ್ವಾ, ಸ್ವಲ್ಪ ಎಲ್ಲರೂ ಕೇರ್ ಮಾಡ್ತಾರೆ, ಅದಕ್ಕೋಸ್ಕರ.
Very nice. ಹೌದೌದು ಹೌದು, ಹುಡುಗರು ಕೂದಲಿದ್ರು ರಂಗ ತರ್ಕೊಂತಾರೆ, ಹುಡುಗಿರಿಗೆ ಸಮಸ್ಯೆ ಬೇಜಾನ್ ಪ್ರಾಬ್ಲಮ್ಮು.
ಹ್ಮ್
ಸೊ ಈಗ ರೆಡಿನಾ ಈಗ?
ಹಾ, ರೆಡಿ ಇದ್ದಾರೆ ಇವರು.
ಓಕೆ, ಸೊ ಇದು ಬ್ರೈಡಲ್ ಮೇಕಪ್ ಅಂತನಾ?
Bridal makeup. ಹೌದು ಹೌದು.
ಸೊ ಇವರು ವಧು ಥರ ರೆಡಿಯಾಗಿದ್ದಾರೆ. ಓಕೆ ಮೇಡಮ್, ಏನು ನಿಮ್ಮ ಹೆಸರು?
ಸಂಜನಾ ಅಂತ.
ಸಂಜನಾ ಅವರು. ಈಗ ಓದ್ತಾ ಇದ್ದೀರಾ?
Done working.
Working. So ಅವ್ರಿಗೆ ಹಾಕಿರೋ ಜ್ಯುವೆಲ್ರಿ ಎಲ್ಲ?
ಜ್ಯುವೆಲ್ರಿ ಎಲ್ಲ ನಾವು ಸೆಟ್ ಮಾಡ್ತೀವಿ.
ಹ್ಞೂ
ಏನಂದ್ರೆ ಲೈಕ್ ಸ್ಯಾರಿನೂ ನಮ್ದೇನೆ, ಜ್ಯುವೆಲ್ರಿನೂ ನಮ್ದೇನೆ.
ಹ್ಞೂ
ಅಂದ್ರೆ ಲೈಕ್ ಈ ತರ ಲುಕ್ಗೆ ಇದು ಬೇಕು ಅಂದ್ರೆ ಅದೇ ತರ ಜ್ಯುವೆಲ್ರಿನ ಸೆಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಅಂದ್ರೆ ಇವಾಗ ಈ ತರ ಸ್ಯಾರಿ ಹಾಕೊಂಡಿದೀವಲ್ವಾ, ಅದಕ್ಕೆ ಸೆಟ್ ಆಗೋ ತರ ಇದು ವಿಕ್ಟೋರಿಯನ್ ಜ್ಯುವೆಲ್ರಿ ಅಂತ ಕರಿತೀವಿ.
ಹ್ಞೂ ಓಕೆ.
ಅದಕ್ಕೆ ಸೆಟ್ ಆಗೋ ತರ ಜ್ಯುವೆಲ್ರಿ. ಈಗ ಇದಕ್ಕೆ ಬೇರೆ ಯಾವ್ದೋ ಹಾಕಿದ್ರೆ ಮ್ಯಾಚ್ ಮಾಡ್ದಲೆ ಮಿಸ್ ಮ್ಯಾಚ್ ಮಾಡಿದ್ರೆ ಅದು ಲುಕ್ ಹೋಗ್ಬಿಡುತ್ತೆ. ಯಾಕಂದ್ರೆ ಒಂದ್ ಕಂಪ್ಲೀಟ್ ಬ್ರೈಡಲ್ ಲುಕ್ ಅಂದ್ರೆ ಮೇಕಪ್ ಎಷ್ಟು ಇಂಪಾರ್ಟೆಂಟ್ ಇರುತ್ತೋ ನಮ್ಗೆ ಕಣ್ಣಿಗೆ ಅಥವಾ ಕೇಳ್ಸೋದಕ್ಕೆ ಕೇಳ್ಸೋದ್ ಮಾತ್ರ ಬರೀ ಮೇಕಪ್ ಅಂತ ಕೇಳ್ಸುತ್ತೆ, ಮೇಕಪ್ ಕೋರ್ಸು ಮೇಕಪ್ ಅಂತ ಕೇಳ್ಸುತ್ತೆ.
ಹ್ಞೂ
ಆದ್ರೆ ಮೇಕಪ್ ಅಷ್ಟೇ ಇಂಪಾರ್ಟೆನ್ಸು ಕಾಸ್ಟ್ಯೂಮ್ಗೂ ಬರುತ್ತೆ, ಹೇರ್ ಸ್ಟೈಲ್ಗೂ ಬರುತ್ತೆ, ಮತ್ತೆ ನಾವ್ ಹೇಗ್ ಸೆಟ್ ಮಾಡ್ತೀವಿ ಅಂತಾನು ಬರುತ್ತೆ. ಆಮೇಲೆ ನಾನು ನಮ್ಮ ಸ್ಟೂಡೆಂಟ್ಗೆ ಹೇಳೋದಂದ್ರೆ ಇವಾಗ ರಿಯಲ್ ಆಗಿನೂ ನಾರ್ಮಲ್ ಆಗಿನೂ ಹಾಗೆ ಹೇಳೋದು, ಬರೀ ವಿಡಿಯೋಗೆ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಂದು ಪರ್ಫೆಕ್ಟ್ ಆಗಿ ಮಾಡೋದನ್ನ ಹೇಳ್ತೀವಿ.
ಹ್ಞೂ
ಲೈಕ್ ಈಗ ಒಂದ್ ಬ್ರೋಚ್ ಹಾಕೋದನ್ನೇ ಸುಮ್ನೆ ಹಾಕೋದಕ್ಕೂ ಅದನ್ನ ನೀಟ್ ಮಾಡಿ ಹಾಕೋದಕ್ಕೂ ವ್ಯತ್ಯಾಸ ಇರುತ್ತೆ.
ಸೊ ಈ ಉದಾಹರಣೆ ಕ್ಲಿಪ್ ಇದೆಯಲ್ಲ, ಸುಮ್ಮನೆ ಹಿಂಗೆ ಹಾಕಿಲ್ಲ ಇದನ್ನು, ಇದಕ್ಕೊಂದು ಏಸ್ಥೆಟಿಕ್ಸ್ ಇದೆ.
ಹ್ಮ್ ಇಲ್ಲ, ಪಿನ್ ಪಿನ್ ಹಾ, ಟೆಕ್ನಿಕ್ಸ್ ಇರುತ್ತೆ, ಅದನ್ನ ಪಿನ್ ಮಾಡಿರ್ತೀವಿ.
ಹ್ಞೂ
ಆಮೇಲೆ ಜುವೆಲ್ರಿನೂ ಅಷ್ಟೇ, ಯಾವ ಜುವೆಲ್ರಿ ಸೂಟ್ ಆಗುತ್ತೆ ಅವ್ರಿಗೆ, ಯಾವ ಕಾಸ್ಟ್ಯೂಮ್ ಸೂಟ್ ಆಗುತ್ತೆ ಅವ್ರ ಪರ್ಸನಾಲಿಟಿಗೆ, ಆ ಥರದನ್ನ ಮೇಕಪ್ ಆರ್ಟಿಸ್ಟ್ ಆಗಿ ನಾವು ಸಜೆಸ್ಟ್ ಮಾಡಬೇಕು.
ಹ್ಞೂ
ಇನ್ ಕೇಸ್ ಈಗ ಇವ್ ಫ್ಯೂಚರಲ್ಲಿ ಇವರೆಲ್ಲ ಬ್ರೈಡಲ್ ಮೇಕಪ್ ಆರ್ಟಿಸ್ಟ್ ಆಗ್ತಾರೆ, ಕ್ಲೈಂಟ್ ಕೇಳೇ ಕೇಳ್ತಾರೆ ನಮ್ಮನ್ನ, ಯಾವ ಥರ ರೆಡಿ ಮಾಡ್ತೀರಾ, ಯಾವ್ದು ನನಗೆ ಸೆಲೆಕ್ಟ್ ಆಗುತ್ತೆ ಸೆಲೆಕ್ಟ್ ಮಾಡಿ ಅಂತ.
ಹ್ಞೂ ಹ್ಞೂ
ನಾವು ಅವಾಗ ಆಪ್ಷನ್ ಹೇಳೋ ಥರ ಇರಬೇಕು.
ಓ ಓಕೆ. ಸೊ ನೀವು ಮೇಕಪ್ಪು ಮಾಡಿ ಅಂದ ತಕ್ಷಣ ಬಂದು ಏನೇನೋ ಮೇಕಪ್ ಬಣ್ಣ ತಂದು ಬೆಳೆದು ಬಿಡೋದಲ್ಲ, you have to design first ಅಲ್ವಾ ಮೇಡಮ್?
ಇಲ್ಲ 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 design first. ಅವ್ರಿಗೆ ಈಗ ಅವ್ರು ಸ್ಯಾರಿ ತೋರಿಸ್ತಾರೆ, ಸ್ಯಾರಿ ತೊಗೊಂಬಂದ್ಬಿಟ್ಟಿರ್ತಾರೆ ಆಲ್ರೆಡಿ,
ಕರೆಕ್ಟು. ಚಿಕ್ಕಪೇಟೆಗೆ ಹೋಗಿ ಎಲ್ಲ ಫ್ಯಾಮಿಲಿ ಎಲ್ಲ ಹೋಗಿ ತಂದುಬಿಡ್ತಾರೆ.
ತಂದ್ಬಿಟ್ಟಿರ್ತಾರೆ ಎಲ್ಲಾದರೂ.
ಹ್ಞೂ
ಆಮೇಲೆ ಅದಕ್ಕೆ ಮ್ಯಾಚ್ ಮಾಡ್ಬೇಕು ನಾವು, ಇದಕ್ಕೆ ಯಾವ ಜ್ಯುವೆಲ್ರಿ ಮ್ಯಾಚ್ ಆಗುತ್ತೆ ಅವರು ಗೊತ್ತಿರಲ್ಲ. ಏನಂದ್ರೆ ಒಬ್ಬೊಬ್ರಿಗೆ ಅಷ್ಟು ಮ್ಯಾಚ್ ಮಾಡೋದು ಅದೆಲ್ಲ ಬರಲ್ಲ, ಕಲರ್ ಸೆನ್ಸ್ ಎಲ್ಲ ಬರಲ್ಲ.
ಹ್ಞೂ ಕಲರ್ ಸೆನ್ಸ್ ಅದೆಲ್ಲ.
ಅದಕ್ಕೆ ಏನು ಅವ್ರ ಲುಕ್ ಚೆನ್ನಾಗಿ ಕಾಣಿಸ್ಬೇಕು ಅದನ್ನ ನೋಡಿಕೊಂಡು ನಾವು ಮಾಡ್ಕೊಡ್ತೀವಿ.
ಹ್ಞೂ
ಅಂದ್ರೆ ಜ್ಯುವೆಲ್ರಿ ಮ್ಯಾಚ್ ಮಾಡೋದು, ಈ ಥರನೇ ಮೇಕಪ್ ಬರಬೇಕು.
ಈ ಉದಾಹರಣೆ ಕೆಲವರು ಫೇಸ್ಗೆ ಕೆಲವು ಇಂಥದ್ದೇ ಸೂಟ್ ಆಗುತ್ತೆ ಅಂತಿರುತ್ತೆ.
ಹೌದು, ಈಗ ಎಕ್ಸಾಂಪಲ್ ಇವ್ರ ಫೇಸ್ಗೆ ತಗೊಳ್ಳಿ, ನಾವೇನಂದ್ರೆ ಇವ್ರ ಫೇಸ್ಗೆ ತುಂಬಾ ಲೈಕ್ ಬೌನ್ಸಿನೆಸ್ಸು ಮತ್ತೆ ಲೈಕ್ ಟ್ವಿಸ್ಟೆಡ್ ಈ ತರ ಬೇರೆ ಬೇರೆ ಹೇರ್ ಸ್ಟೈಲ್ ಮಾಡಿದ್ರೆ ಇವ್ರ ಫೇಸ್ ಇಲ್ಲಿ ಸಣ್ಣ ಇರೋದ್ರಿಂದ ಇಲ್ಲಿ ದಪ್ಪ ಆಗ್ಬಿಡುತ್ತೆ.
ಸೊ ಆ ಥರದ್ದೆಲ್ಲ.
ಫೇಸ್ ಸ್ಟ್ರಕ್ಚರ್ ತಕ್ಕನಾಗೆ ಇದನ್ನ ಹೇರ್ ಸ್ಟೈಲ್ನ ಮಾಡ್ಕೊಂಡಿರ್ಬೇಕು ಆ ಥರ.
ಹ್ಞೂ ಓಕೆ. ಸೊ ಇದನ್ನೆಲ್ಲ ನೀವು ಇಲ್ಲಿ ಹೇಳ್ಕೊಡ್ತೀರಿ.
ಹೌದೌದು, ಅದನ್ನೇ ಕಲಿಬೇಕಾಗಿರೋದು ಅವರು.
ಸೊ ಮೇ ಒಂದು ಓಕೆ.
ಅದನ್ನೇ ಕಲಿತು ಅಂದ್ರೆ ಲೈಕ್ ಬೇಸಿಕ್ಕಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇವಾಗ ಹೇಗೆ ಅಂದ್ರೆ ಈ ಫೌಂಡೇಶನ್ ಒಂದು ತಗೊಂಡು ಯಾವ್ದಾದ್ರು ಫೌಂಡೇಶನ್ ಹೇಗೆ ಸೆಲೆಕ್ಟ್ ಮಾಡೋದು, ಯಾವ ತರ ಕಲರ್ ಸೆಲೆಕ್ಟ್ ಮಾಡೋದು, ಇದೆಲ್ಲ ತುಂಬಾ ಸ್ವಲ್ಪ ಪ್ರೋಸೆಸ್ ತಗೊಳುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಇವ್ರಿಗೆ ಯಾವ ಕಲರ್ ಮ್ಯಾಚ್ ಆಗುತ್ತೆ ಅದೆಲ್ಲ ಒಂದ್ ಸ್ವಲ್ಪ ಗೊತ್ತಾಗಲ್ಲ ಸ್ಟಾರ್ಟಿಂಗಲ್ಲೇ. ಇದು ಪರ್ಫೆಕ್ಟ್ ಆಗಿ ಕಲ್ತ್ಕೊಂಡ್ರೆ ಅಡ್ವಾನ್ಸ್ ಲೆವೆಲ್ ಎಲ್ಲ ಈಸಿಯಾಗಿ ಮಾಡ್ತಾರೆ, ಬೇಸಿಕ್ ಲೆವೆಲ್ಲೇ ತುಂಬಾ ಇಂಪಾರ್ಟೆಂಟ್ ಇರುತ್ತೆ.
ಹ್ಞೂ ಓಕೆ ಓಕೆ
ಯಾವ ತರ ಸ್ಕಿನ್ನಿಗೆ ಮ್ಯಾಚ್ ಮಾಡಬೇಕು ಅದೆಲ್ಲ ತುಂಬಾ ಇಂಪಾರ್ಟೆನ್ಸ್ ಇರುತ್ತೆ. ಮತ್ತೆ ಹೇರ್ ಸ್ಟೈಲ್ ಮಾಡೋದಕ್ಕಿಂತ ಮುಂಚೆ ಹೇರ್ ಪ್ರಿಪ್ರೇಷನ್ ಅಂತ ಇರುತ್ತೆ.
ಹ್ಞೂ
ಹೇರ್ ಪ್ರಿಪ್ರೇಷನ್ ಅಂದ್ರೆ ಲೈಕ್ ಕ್ರಿಂಪರು, ಕ್ರಿಂಪ್ ಮಾಡ್ಕೊಳ್ಳೋದು, ಸ್ಟ್ರೈಟ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಇರುತ್ತೆ.
ಹ್ಞೂ
ಬೇಸಿಕ್ ಥಿಂಗ್ಗಳನ್ನ ಚೆನ್ನಾಗಿ ಪ್ರಾಕ್ಟಿಕಲ್ ಮಾಡ್ಕೊಂತಾರೆ, ಪ್ರಾಕ್ಟೀಸ್ ಮಾಡ್ತಾರೆ.
ಹ್ಞೂ
ಅದಾದ್ಮೇಲೆ ಅವರೇ ಪರ್ಫೆಕ್ಟ್ ಆಗ್ತಾ ಹೋಗ್ತಾರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ.
ವೆರಿ ನೈಸ್. ಅಂದರೆ ಇದೊಂದು ಲೋಕ ಇದು, ಇದು ಬೇರೆಯೇ ಒಂದು ಲೋಕ ಇದು, ಮೇಕಪ್ ಲೋಕ.
ಹೌದು ಹೌದು.
So this is this Asha Amaira makeup studio is meant for weddings, wedding makeup.
hmm ಹಾ, ವೆಡ್ಡಿಂಗ್ ಮೇಕಪ್ಸೇ ಮೇಯ್ನ್.
ಅದು ಅದು majority
classes, professional makeup classes ಮತ್ತು wedding makeups.
wedding makeup.
Wedding makeup ಬೇರೆ ಬೇರೆ ಈವೆಂಟ್ಸ್ಗೂ. ಇವಾಗ ಮೇಕಪ್ ಅಂದರೆ ಬರೀ ವೆಡ್ಡಿಂಗ್ಸ್ಗೆ ಇರೋದಿಲ್ಲ, ಲೈಕ್ ಈಗ ಹೌಸ್ ವಾರ್ಮಿಂಗಿಗೆ ಇರುತ್ತೆ, ಬೇಬಿ ಶವರ್ಗಿರುತ್ತೆ, ನೇಮಿಂಗ್ ಸೆರೆಮನಿಗೆ ಮಾಡ್ತಾರೆ, ಲೈಕ್ ಪಾರ್ಟಿಗಳು, ಬರ್ತ್ಡೇ ಪಾರ್ಟೀಸ್ಗೂ ಆ ಥರನೂ ಮಾಡ್ಕೊತಾರೆ.
ಹ್ಞೂ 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 ಹ್ಞೂ
ಆ ಥರ ಈವೆಂಟ್ಸ್ಗೆಲ್ಲ ಮಾಡ್ತೀವಿ.
ಹ್ಞೂ
ಈವನ್ ಇವಾಗ ಎಲ್ಲ ಟ್ವೆಂಟಿ ಫೈವ್ ಇಯರ್ಸ್ ಆ್ಯನಿವರ್ಸರಿಗಳಿಗೂ ಗ್ರ್ಯಾಂಡಾಗಿ ಆಗ್ತಾರಲ್ಲ, ಅವಾಗೂ ಕೂಡ ಮಾಡ್ಕೊತಾರೆ.
ಹ್ಞೂ ಓಕೆ, ಸೂಪರ್.
ತುಂಬ ಜನ ಆ ಥರ ಕ್ಲೈಂಟ್ಸ್ಗೂ ಅಟೆಂಡ್ ಮಾಡಿದ್ದೀವಿ.
ಸೊ ಇವಾಗ ಇದರ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆಯಾ ಅಥವಾ ಹೇಗಿದೆ ಈ ಟ್ರೆಂಡಲ್ಲಿ, ಇವಾಗಿನ ಟ್ರೆಂಡಲ್ಲಿ?
ಬ್ಯೂಟಿ ಲೋಕ ಅನ್ನೋದು ಯಾವತ್ತಿಗೂ ಡಿಮ್ಯಾಂಡ್ ಕಡಿಮೆ ಆಗಲ್ಲ ನನಗೆ ಗೊತ್ತಿರೋ ಪ್ರಕಾರ. ಯಾಕಂದ್ರೆ ನಾನು ಈ ಫೀಲ್ಡಿಗೆ ಬಂದೆ ಹನ್ನೆರಡು ವರ್ಷ ಆಯಿತು, ಇನ್ನೂ ದಿನೇ ದಿನ ಜಾಸ್ತಿ ಆಗ್ತಾ ಇದೆ ಹೊರತು ಹನ್ನೆರಡು ವರ್ಷದಲ್ಲಿ ಯಾವತ್ತೂ ಕಡಿಮೆ ಆಗಿಲ್ಲ.
ಓ super.
Even corona ಟೈಮಲ್ಲೂ ಕಡಿಮೆ ಆಗಿಲ್ಲ.
Oh
ಯಾರನ್ನ ಬುಕ್ಕಿಂಗ್ ಮಾಡ್ಕೊಂಡ್ರೋ ಬಿಟ್ರೋ, ಫೋಟೋಗ್ರಫರು ಮೇಕಪ್ ಆರ್ಟಿಸ್ಟ್ ಮಾತ್ರ ಬುಕ್ಕಿಂಗ್ ಇದ್ದೇ ಇತ್ತು.
even during lockdown, corona, ಈ ಮಿನಿಮಮ್ ಜನ ಬಂದು ಮದುವೆ ಆಗಬೇಕು ಅಂತೆಲ್ಲ ಇತ್ತಲ್ಲ.
ಲಾಕ್ಡೌನ್, ಹೌದು. ಹಾಂ ಹೌದು, ಅವಾಗಂತೂ ತುಂಬ ಮದುವೆಗಳು ನಡೀತು.
ಹಾಂ,
ಆ್ಯಕ್ಚುಲಿ ಮೇಕಪ್ ಆರ್ಟಿಸ್ಟ್ ಬುಕ್ಕಿಂಗು ಮತ್ತು ಫೋಟೋಗ್ರಫರ್ ಬುಕ್ಕಿಂಗ್ ಇದ್ದೇ ಇತ್ತು ಆ ಥರ.
ಓಕೆ, ಸೂಪರ್. ಬನ್ನಿ ಚೂರು ವಿವರವಾಗಿ ನೋಡೋಣ ನಿಮ್ಮ ಸ್ಟುಡಿಯೋ, ನಿಮ್ಮ Madam, all the best.
ಹ್ಞೂ
Sanjana ಅವರೇ, ಒಳ್ಳೇದಾಗಲಿ. Super, all the best.
ನಮ್ಮ ಸ್ಟೂಡೆಂಟ್ಸ್ಗೂ ಆಲ್ the best ಹೇಳ್ಬಿಡಿ.
Yes, ಒಳ್ಳೇದಾಗಲಿ.
ಈಗ ಇನ್ನೇನು ಮುಗೀತಾ ಇದೆ ಇವ್ರದ್ದು ಕೋರ್ಸು.
ಮುಗಿತಾ ಇದೆ
ಹ್ಮ್ ಹೌದು, ಕೋರ್ಸ್ ಮುಗೀತಾ ಇದೆ. ಇನ್ನೇನು ಸರ್ ಎರಡು ತಿಂಗಳಾಯ್ತು ಮುಗೀತು.
ಎರಡು ತಿಂಗಳು. ಹಾಂ,
ಇವಾಗ ಸರ್ಟಿಫಿಕೇಶನ್ ಡೇ ಇದೆ ಅವ್ರಿಗೆ.
ಇವತ್ತಾ?
ಇವತ್ತಿಲ್ಲ, ಪೋರ್ಟ್ಫೋಲಿಯೋ ಸರ್ಟಿಫಿಕೇಶನ್ ಡೇ ಇನ್ನೊಂದು ವೀಕಲ್ಲಿ ಪ್ಲಾನ್ ಇದೆ.
ಹಾಂ, ಏನದು ಪೋರ್ಟ್ಫೋಲಿಯೋ ಅಂದರೆ?
ಪೋರ್ಟ್ಫೋಲಿಯೋ ಅಂದ್ರೆ ಈಗ ಕ್ಲಾಸಸ್ ಮುಗಿದ್ಮೇಲೆ ಅವರು ಈ ತರ ಒಬ್ರು ಮಾಡೆಲ್ನ ರೆಡಿ ಮಾಡ್ತಾರೆ.
ಹ್ಞೂ,
ಅದು ಎಕ್ಸಾಮ್ ತರ ಅವ್ರಿಗೆ.
ಓ, ಈ ಪ್ರಾಕ್ಟಿಕಲ್ಲು.
ಹ್ಮ್ ಪ್ರಾಕ್ಟಿಕ್ ಪ್ರಾಕ್ಟಿಕಲ್ ಡೈಲಿ ಮಾಡೇ ಮಾಡ್ತಾರೆ.
ಹಾಂ,
ಅಲ್ಲಿಗೆ ನಾವೇನ್ ಮಾಡ್ತೀವಿ ಅಂದ್ರೆ ಒಂದು ಫೋಟೋ ಶೂಟ್ ಮಾಡಿಸ್ತೀವಿ, ವಿಡಿಯೋಸ್ ಆಗಿರ್ಬೋದು, ಫೋಟೋಗ್ರಫಿ ಆಗಿರ್ಬೋದು ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ
ಯಾಕಂದ್ರೆ ಕೆಲಸ ಕಲಿಯೋದಕ್ಕಿಂತ ನೆಕ್ಸ್ಟ್ ಏನ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್.
ಹ್ಞೂ
ಕೆಲಸ ಕಲ್ತ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಯಾರು ಕರೆದಿಲ್ಲ ನಮ್ಗೆ. ಅವರು ಒಂದು ಶೂಟ್ ಮಾಡಬೇಕು, ಪ್ರಮೋಷನ್ ಮಾಡಬೇಕು, ಅದೆಲ್ಲ ಹೇಗೆ ಅಂತ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ ಎಲ್ಲ ಹೇಳ್ಕೊಟ್ಟಿರ್ತೀವಿ.
ಹ್ಞೂ
ಲೈಕ್ ಇವಾಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲೇ ನಡೀತಾ ಇರೋದು. ಅದು ಬಿಟ್ಟು mouth mouth to mouth publicity ಅದನ್ನು ಮಾಡೋದು ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ಏನೇನಿದೆ ನಮಗೆ ಗೊತ್ತಿದೆ ಅದನ್ನೆಲ್ಲ ನಾವು ಟೀಚ್ ಮಾಡಿರ್ತೀವಿ.
ಹ್ಞೂ
ಈಗ ಅವ್ರು ಪೋರ್ಟ್ಫೋಲಿಯೋ ಶೂಟ್ ಒಂದು ಮಾಡ್ಕೊಂಡು ಅಲ್ಲಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾರೆ. ಅದು ನಾವು ಒಂದು ಮಾಡ್ತೀವಿ, ಯಾಕಂದ್ರೆ ಅದು ಸ್ಟಾರ್ಟಪ್ ಅವ್ರಿಗೆ ಹೇಗೆ ಶೂಟ್ ಮಾಡಬೇಕು, ಏನು ವಿಡಿಯೋಸ್ ಮಾಡ್ಕೋಬೇಕು, ಏನು ಫೋಟೋಸ್ ಮಾಡ್ಕೋಬೇಕು, ಟೈಮ್ ಸೆನ್ಸ್ ಏನು, ಮಾಡೆಲ್ನ ಹೇಗೆ ಕರ್ಸ್ಬೇಕು, ಮಾಡೆಲ್ನ ಹೇಗೆ ಮೇಂಟೈನ್ ಮಾಡಬೇಕು, ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರಿಗೆ ಬೇಸಿಕ್ ಥಿಂಗ್, ಲೈಕ್ ಎಕ್ಸಾಮ್ ಥರ ಸೇರ್ಕೊಂಡಿರುತ್ತೆ.
ಇದೆಲ್ಲವೂ ಈ ಕೋರ್ಸಲ್ಲಿ ಸೇರಿಕೊಂಡಿದೆ. ವಾ,
ಅದಾದ್ಮೇಲೆ ಅವರು ನೆಕ್ಸ್ಟ್ ಈಗ ಕೆರಿಯರ್ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಸರ್ಟಿಫಿಕೇಶನ್ ಆದ್ಮೇಲೆ ಅವ್ರ ಕೆರಿಯರ್ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಅವಾಗ ಅವರು ಬೇರೆ ಬೇರೆ ಶೂಟ್ಸ್ಗಳನ್ನ ಎಲ್ಲ ಮಾಡ್ಕೊಳ್ಳೋದಕ್ಕೆ ಅದೊಂದು ಕಲ್ತಂಗಾಗುತ್ತೆ ಪೋರ್ಟ್ಫೋಲಿಯೋ ಶೂಟ್ ಅನ್ನೋದು.
ಹ್ಞೂ ಹ್ಞೂ ಓಕೆ.
ಮತ್ತೆ ಆ ಫೋಟೋಸ್ನು ಯೂಸ್ ಮಾಡ್ಕೊಂಡು ಅವ್ರು ಯಾರಾದ್ರೂ ಕೇಳ್ತಾರೆ, ನೀವು ಹೇಗೆ ಮೇಕಪ್ ಮಾಡಿದ್ದೀರಾ ಕಳಿಸಿ ಫೋಟೋಸ್ ನನಗೆ.
ಹ್ಞೂ
ಇವಾಗ ಅದನ್ನೇ ಫಸ್ಟ್ ಮಾತೇ ಕೇಳೋದು, ಅದು ನಿಮ್ಮ ಫೋಟೋಸ್ ಕಳಿಸಿ ನೋಡ್ತೀವಿ, ನಮ್ಗೆ ಇಷ್ಟ ಆದ್ರೆ ಬರ್ತೀವಿ ಅಂತ. ಅವ್ರಿಗೆ ಇಲ್ಲಿ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಹತ್ರ ಫೋಟೋ ಇರಬೇಕು.
ಒಂದು ಆಲ್ಬಮ್ ಇರಬೇಕು, ಕರೆಕ್ಟ್.
ಹ್ಮ್ ಆಲ್ಬಮ್ ಆ ಥರ ಪೇ ಲೈಕ್ ಪಿ ಡಿ F ಏನಾದರೂ ಇರಬೇಕು.
ಅಥವಾ ಮೊಬೈಲಲ್ಲಿ ಒಂದು ಸೆಟ್ ಆಫ್ ಫೋಟೋಸ್ ಇರಬೇಕು.
ಯಾರಾದರೂ ಕೇಳಿದ್ರೆ ಇಮಿಡಿಯೇಟ್ ಸೆಂಡ್ ಮಾಡೋ ಥರ ಇರಬೇಕು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಆ ಪೋರ್ಟ್ಫೋಲಿಯೋ ಶೂಟು ಮತ್ತು ಸರ್ಟಿಫಿಕೇಶನ್ ಡೇ ಒಂದು ಒಂದು ದಿವಸ ಇಟ್ಕೊತೀವಿ.
ಸೂಪರ್. ಸೊ ನೀವು ಮೇಕಪ್ ಕಲಿಸೋದ್ರ ಜೊತೆಗೆ ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೆಲ್ಲ ಪೋಸ್ಟ್ ಮಾಡೋದು ಹೇಗೆ, ಫೋಟೋ ಶೂಟ್ ಮಾಡೋ,
ಹೌದು, ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಇಲ್ಲಿ ಕೋರ್ಸ್ ಮುಗೀತ ಮುಗಿಯುತ್ತೆ, ಹೇಳ್ಕೊಡ್ತೀವಿ, ಮೇಕಪ್ ಕಲ್ಸ್ಕೊಡ್ತೀನಿ, ಹೇರ್ ಸ್ಟೈಲ್ ಕಲ್ಸ್ಕೊಡ್ತೀವಿ, ಅವರು ಚೆನ್ನಾಗೇ ಮಾಡ್ತಾರೆ.
ಮೇಕಪ್ ಕಲಿಸ್ಬಿಡ್ತೀರಿ.
ಚೆನ್ನಾಗೇ ಮಾಡಿ ಟೂ ಟೂ ಮಂತ್ಸ್ ಆದಮೇಲೆ ಗ್ಯಾಪ್ ಕೊಟ್ರು ಅಂದರೆ ಇದು ಕೈ ಕೆಲಸ first thing, Skill.
ಹ್ಞೂ, it's a skill.
ನಾವು ಯಾವಾಗ ರೂಢಿ ತಪ್ಪುತ್ತೆ ನಮಗೆ, ಆವಾಗ ಆಟೋಮೆಟಿಕಲಿ ನಮ್ಮ ಕೆಲಸನೂ ಡೌನ್ ಆಗೇ ಆಗುತ್ತೆ.
ಹ್ಞೂ
ರೂಢಿ ಯಾವಾಗಲೂ ಇರಬೇಕಿದೆಲ್ಲ. ಅದೇ ಥರನೇ ಅವರು ಪ್ರಾಕ್ಟಿಕಲ್ ಆಗಿ ಮಾಡಬೇಕು, ಇಲ್ಲಿಂದ ಹೋಗ್ತಿದ್ದಂಗೆ ಸ್ಟಾರ್ಟಪ್ ಮಾಡ್ಬೇಕು ಅನ್ನೋದಕ್ಕೋಸ್ಕರನೇ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗು ಇದೆಲ್ಲ ಹೇಳ್ಕೊಡೋದು.
ಹ್ಞೂ
ಯಾಕಂದ್ರೆ ಹೇಳ್ಕೊಡೋದು ನಮ್ಮ ಕರ್ತವ್ಯ, ಮಾಡಲೇಬೇಕು ಅವರೂ, ಮಾಡಿದ್ರೆ ಚೆನ್ನಾಗಿರುತ್ತೆ.
ಸೊ ಬಟ್ ಮನ್ಸಿಟ್ಟು ನಾನು ಮಾಡೇ ಮಾಡ್ತೀನಿ ಅಂದರೆ ನೀವು ಇಲ್ಲಿಂದ ಹೊರಗಡೆ ಹೋದ ದಿವಸದಿಂದ ಅವ್ರು ವರ್ಕ್ ಮಾಡೋಷ್ಟು ಕಲ್ತು ಹೋಗ್ತಾರೆ.
ಹ್ಮ್ ಮಾಡ್ಬೋದು, ಖಂಡಿತ ಮಾಡ್ಬೋದು. ಯಾಕಂದ್ರೆ ನಾವು ಅವ್ರ ಲೆವೆಲಿಂದಾನೇ ಬಂದಿರೋದು. ನಮ್ಗೆ ಅಟ್ಲೀಸ್ಟ್ ಇಷ್ಟೆಲ್ಲ ಸೌಲಭ್ಯಗಳು ಇರಲಿಲ್ಲ ಕಲಿಬೇಕಾದ್ರೆ, ಇಷ್ಟೆಲ್ಲ ಸೌಲಭ್ಯಗಳು ಈ ಥರದ್ದೆಲ್ಲ ಏನೂ ಇರಲಿಲ್ಲ.
ಓ, ಹ್ಞೂ
ಇವ್ರಿಗೆಲ್ಲಾನು ಇದೆ, ಅದನ್ನ ತಗೊಂಡು ಈಸಿಯಾಗಿ ಕಲಿಬೋದು ಅಂತ ಅನ್ಕೊಂತೀನಿ.
ಸೊ ಓ, ಇದೆಲ್ಲವೂ ಒಂದು ಪಾರ್ಟ್ ಆಫ್ ಮೇಕಪ್ಪೇ, ಉದರ ಆರ್ನಮೆಂಟ್ಸ್ ಹಾಕೋದು.
ಹೌದು ಹೌದು, ಇದೆಲ್ಲ ಮೇಕ್ ಓವರ್ ಮಾಡೋದಂದರೆ ಕಂಪ್ಲೀಟಾಗಿ ಮೇಕ್ ಓವರ್ ಮಾಡೋದು.
ಹ್ಞೂ ಹ್ಞೂ
ಒಳಗಡೆ ಹಾಕ್ಬೇಕಾ ನೋಡಿ, ಈ ರೀತಿ ಕ್ಲೈಂಟಿಗೆ ಯಾವ ರೀತಿ ಬೇಕೋ ಕೇಳಿಬಿಟ್ಟು ಹಾಕಬೇಕು.
ಹ್ಞೂ ಓ, ಅವ್ರು ಹೇಳಿದ್ರೆ ಈಗ ಈ ಥರ ಹಾಕಿ ಅಂತ.
ಹೌದು, ಅಂದರೆ ಮಾಡೆಲ್ಸ್ಗೆ ನಮ್ಮ ಇಷ್ಟದಂಗೆ ಮಾಡ್ತೀವಿ, ಬಟ್ ಕ್ಲೈಂಟ್ ಹತ್ರ ನಾವು ಕೇಳಬೇಕಾಗತ್ತೆ.
ಹ್ಞೂ ಓಕೆ.
ಯಾಕಂದರೆ ಪೂರ್ತಿಯಾಗಿ ನಮ್ಮ ಇಷ್ಟನೂ ತೊಗೊಳಕ್ಕಾಗಲ್ಲ, ಪೂರ್ತಿಯಾಗಿ ಅವ್ರ ಇಷ್ಟನೂ ತೊಗೊಳಕ್ಕಾಗಲ್ಲ ಆ ಥರ.
ಹ್ಞೂ ಇದು ಕಾಸ್ಟ್ಲಿ ಸೀರೆನಾ ಮೇಡಮ್? ಇದು
ಹಾಂ, ಇದು ಸಿಲ್ಕ್ ಸ್ಯಾರಿನೇ.
ರೇಷ್ಮೆ ಸೀರೆ.
ಹೌದು,
ಓಕೆ, ಚೆನ್ನಾಗಿದೆ ಕಲರು
ನಮ್ಮದೇ ಇದು ಸ್ಯಾರಿ, ನಮ್ಮ ನಮ್ಮ ಶೋರೂಮ್ದೇ ಸ್ಯಾರಿ.
ಮೇಡಮ್. ಸೊ ನಿಮ್ಮಲ್ಲಿ ಸ್ಯಾರಿ ಸ್ಯಾರೀಸ್ ಕೂಡ ಇದೆ.
ಹೌದು,
ವಾವ್. ಸೊ ಇದೊಂಥರ complete solution, one stop solutions ಇದು.
ಹಾಕ್ತಾರ, ಆಮೇಲೆ ಕ್ಲಿಪ್ ಮಾಡ್ತಾರೆ ಅದನ್ನು. ಇದು ಏರ್ ಪಿನ್ ಏನಾದರೂ ಕೊಡಿ. ಹಾಂ, ಟರ್ನ್ ಆಗಿ ಅವ್ರಿಗೆ ಸ್ವಲ್ಪ ಲೂಸ್ ಇದೆ, ಅದನ್ನು ಹಾಕ್ತಾರೆ ಅವ್ರು, ಫಿಟ್ ಮಾಡ್ತಾರೆ.
ಹಾಂ, ಓಕೆ.
ಇವಾಗ ಇವರು ಬ್ರೈಡ್ ಬ್ರೈಡಲ್ ಟ್ರಯಲ್ ಮೇಕಪ್ ಮಾಡ್ತೀವಿ ಇವ್ರಿಗೆ.
ನಮಸ್ತೆ. ನಮಸ್ತೆ.
ಗೆಸ್ಟ್ ಮೇಕಪ್ ಮಾಡ್ತೀನಿ. ಮೂರು ಥರ ಬೇರೆ ಬೇರೆ ಥರ ಮಾಡಿ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ.
ಓಕೆ. ಓ, ಮೂರು ವಧುಗಳನ್ನ ರೆಡಿ ಮಾಡ್ತೀರಿ ಈಗ.
ಹಾಂ ಹೌದು.
ಯಾವ ಕಡೆಯವರು?
ಒಂದು ಬಂದು ಸೌತ್ ಇಂಡಿಯನ್ ಮುಹೂರ್ತಮ್ ಲುಕ್ಕಲ್ಲಿ, ಒಂದು ರಿಸೆಪ್ಷನ್ ಲುಕ್ ಮಾಡ್ತೀವಿ, ಇನ್ನೊಂದು ಲೈಕ್ ಗೆಸ್ಟ್ ಗೆಸ್ಟ್ ಮೇಕಪ್ ಅಥವಾ ಪಾರ್ಟಿ ಮೇಕಪ್ ಯಾವ ಥರನಾದರೂ.
ಓಕೆ. ಓ,
ಅಂದರೆ ಲೈಕ್ ಹೋಗೋರು ಅನ್ನೋದಕ್ಕಿಂತ ಮೇಯ್ನ್ ಈಗ ಹುಡುಗನ ತಂಗಿ ಇರ್ತಾರೆ, ಹುಡುಗಿ ತಂಗಿ ಇರ್ತಾರೆ, ಅವರು ಮದುವೆ ಹುಡುಗಿಗಿಂತ ತುಂಬ ಇಂಪಾರ್ಟೆಂಟ್ ಇರ್ತಾರೆ.
ಸೊ ಆ ಮದುವೆಗೆ ಹೋಗೋರು. ಓ,
ನಮ್ಮಲ್ಲಿ ಎನ್ಕ್ವೈರಿ ಬರೋದ್ರಲ್ಲಿ ಫಸ್ಟ್ ಕೇಳೋದೇ ಅದು, ಆ ಬ್ರೈಡ್ಗಿಂತ ನಾವು ಚೆನ್ನಾಗಿರ್ಬೇಕಂತ. ಅವ್ರಿಗೋಸ್ಕರ ರೆಡಿ ಮಾಡೋದು ಅದು ತುಂಬ ಇಂಪಾರ್ಟೆಂಟ್.
ಅದು ಇಂಪಾರ್ಟೆಂಟ್ ನೋಡಿ. ಬರೀ ಹೆಣ್ಣು ಮದುವೆ ಹೆಣ್ಣು ಚೆನ್ನಾಗಿದ್ರೆ ಆಗೋದಿಲ್ಲ, ಫ್ಯಾಮಿಲಿ ಹೆಣ್ಮಕ್ಳೆಲ್ಲ ಚೆನ್ನಾಗಿರ್ಬೇಕು.
ಹೌದು, ಚೆನ್ನಾಗಿರ್ಬೇಕು.
Okay, very nice,
ಆ ಕಾನ್ಸೆಪ್ಟ್ ನಿಮಗೆ ಮೂರು ಥರನೂ ಕಾನ್ಸೆಪ್ಟನ್ನ ನಿಮಗೆ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ.
very nice. So ನಮಸ್ತೆ, ಹೇಗಿದ್ದೀರಾ?
ನೀವು?
ಓ, ಫಸ್ಟ್ ಕ್ಲಾಸ್. ಮೂರು ಜನಕ್ಕೆ ಒಳ್ಳೆ ಕನ್ನಡನೂ ಬರುತ್ತೆ ನಿಮ್ಮ bridal.
ಕನ್ನಡದವ್ರೆ, ಅದೇ ಕನ್ನಡದ Bengaluru.
Great, very nice. So ಇವತ್ತು ರೆಡಿ ಆಗ್ತೀರಿ ಇವತ್ತು? Very nice. ಎಷ್ಟೊತ್ತಾಗುತ್ತೆ ಟೈಮು?
ಬೇಗನೆ ಮುಗಿಸೋಣ, ಒಂದು ಒಂದೂವರೆ ಎರಡು ಅವರ್ ಆಗುತ್ತೆ ಆಗುತ್ತೆ
ಓಕೆ, ಟೂ ಅವರ್ಸ್ ಆಗುತ್ತೆ. ಸೊ ಒಂದು ವಧು ತಯಾರಾಗ್ಲಿಕ್ಕೆ ಎರಡು ಗಂಟೆ ಬೇಕು.
ಆಗುತ್ತೆ ಒಂದೂವರೆಯಿಂದ ಎರಡು ಗಂಟೆ ಆಗುತ್ತೆ.
ಹಾಂ,
ಹೆಚ್ಚು ಕಡಿಮೆನೂ ಸಮಯಕ್ಕೆ ಅನುಗುಣವಾಗಿ ಮಾಡಬೇಕಾಗತ್ತೆ ಮದುವೆ ಮನೆಗಳಲ್ಲಿ.
okay. Yes, all the best. I want to see you as brides. Thank you, all the best. ಒಳ್ಳೆಯದಾಗಲಿ. Yes, please. ಎಲ್ಲಿದೆ ಸ್ಟುಡಿಯೋ ನಿಮ್ಮದು?
ಇಲ್ಲೇ ನಮ್ಮ ಸ್ಟುಡಿಯೋ ಅಂದರೆ ಇಲ್ಲೇ ರೆಡಿ ಮಾಡೋದು ಆ್ಯಕ್ಚುಲಿ ನಾವು ಈ ಸೆಟಪ್ಪಲ್ಲೇ ರೆಡಿ ಮಾಡೋದು.
ಇಲ್ಲ, ಇಲ್ಲೇ. ಹಾಂ
ಟ್ರಯಲ್ ಮೇಕಪ್ಸ್ ಎಲ್ಲ ಇಲ್ಲಿ ಇಲ್ಲಿ ನಡೆಯುತ್ತೆ, ಮತ್ತೆ ಬನ್ನಿ ಇಲ್ಲಿ ಕೂಡ ನಡೆಯುತ್ತೆ.
ಹಾಂ ಹ್ಞೂ. ಸೊ ಇವೆಲ್ಲ ಒಂದೊಂದು ಸ್ಟುಡಿಯೋಸ್ ಇವು.
ಹಾಂ, ನಮ್ಮ ಟೀಮ್ ಇದೆ. ಇವಾಗ ನಾನು ಮೇಕಪ್ ಮಾಡೋದಿದ್ರೆ ಇಲ್ಲಿ ಮಾಡ್ತೀವಿ, ನಮ್ಮ ಟೀಮ್ ಅವ್ರು ಮಾಡ್ತಾರೆ, ಎಲ್ಲರೂ ಮಾಡಬೇಕಲ್ಲ.
ಓಕೆ.
ಅವರು ಸ್ಟೂಡೆಂಟ್ಸ್ ಆಗಿ ನಮ್ಮ ಹತ್ರ ಬಂದಿದ್ದವರು ನಮ್ಮ ಟೀಮ್ ಅಂದರೆ ನಮ್ಮ ಸ್ಟೂಡೆಂಟ್ಸೇ ನನ್ನ ಟೀಮ್ ಆಗಿರೋದು.
ಹ್ಞೂ. ಓ ಓ ಈಗ ನಿಮ್ಮ ಹತ್ರ ಇರೋ ಟೀಮು.
ಹೌದು, ನಮ್ಮ ಸ್ಟೂಡೆಂಟ್ಸ್ಗೆ ನಾವು ಟ್ರೈನ್ ಅಪ್ ಮಾಡಿ ನಮ್ಮ ಟೀಮ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಇವಾಗ ಬ್ರೈಡಲ್ ಮೇಕಪ್ಸ್ ಎಲ್ಲ ತುಂಬ ಅಟೆಂಡ್ ಮಾಡ್ತಾರೆ.
ಹ್ಞೂ.
ಈಗ ಒಂದೇ ದಿನ ಬುಕ್ಕಿಂಗ್ ಇದ್ದಾಗ ನಾನು ಮಾಡ್ತೀನಿ, ಅವರು ಮಾಡ್ತಾರೆ, ಆ ಥರ. ಇವಾಗ ಮಾಡಿ ತೋರಿಸ್ತೀನಿ.
ಸೊ ಈಗ ನೀವು ಓನರ್ ಆಗಿದ್ದೀರಿ ಅಂತ ಅಂದ್ಬಿಟ್ಟು ನೀವು ಸುಮ್ಮನೆ ಕುತ್ಕೊಂಡು ದುಡ್ಡು ಎಣ್ಸೋದಲ್ಲ,
ನಾವೇ ಕೆಲಸ ಮಾಡಬೇಕಿದು ಫಸ್ಟ್ ಥಿಂಗ್ ಖಂಡಿತ ಮಾಡಲೇಬೇಕು.
ಮಾಡ್ತೀರಿ ಈಗಲೂ? ಸೂಪರ್.
ಬ್ರೈಡಲ್ ಮೇಕಪ್ಪೇ ಮೇಯ್ನ್ ನನ್ನ ಕೆಲಸ.
ಹ್ಞೂ ಓಕೆ, Nice, very nice.
ಮತ್ತೆ ಟೀಚಿಂಗ್ ಮಾಡೋದು ನಾವು ಮಾಡಲೇಬೇಕಲ್ವಾ.
ತುಂಬ ಚೆನ್ನಾಗಿದೆ ನೋಡಿ ಸ್ಟುಡಿಯೋ, ಅವ್ರ ಮೇಕಪ್ ಸ್ಟುಡಿಯೋ. ಈಗ ಈಗ ಆ ಹೆಣ್ಮಕ್ಳು ತಯಾರಾಗುವಂಥ, ಸೊ ಆ ಹೆಣ್ಮಕ್ಳು ವಧುಗಳಾಗಿ ತಯಾರಾಗುವಂಥ ಸ್ಟುಡಿಯೋ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಮೇಕಪ್ ಪ್ರಾಡಕ್ಟ್ಸ್ ಬೇರೆ ಬೇರೆ ಕಂಪನಿ ಪ್ರಾಡಕ್ಟ್ಸ್ಗಳು ಎಲ್ಲ ಪ್ರೊಫೆಷ್ನಲ್ ಬ್ರ್ಯಾಂಡ್ಸು.
ಓಕೆ ಓಕೆ
ಈಗ ನಾವು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಮಾಡೋದಕ್ಕೂ ನಾರ್ಮಲ್ ಆಗಿ ಯೂಸ್ ಮಾಡೋ ಮೇಕಪ್ ಪ್ರಾಡಕ್ಟ್ಸ್ಗೂ ತುಂಬ ವ್ಯತ್ಯಾಸ ಇರುತ್ತೆ, ಬೇರೆ ಇರುತ್ತೆ.
ಹ್ಞೂ ಬೇರೆ ಇದ್ದಾವೆ. ಸೂಪರ್.
ಇದೆಲ್ಲ ಪ್ರೊಫೆಷ್ನಲ್ ರೇಂಜ್ ಅಂತ ಕರಿತೀವಿ.
ಕರೆಕ್ಟ್.
ಎಂಥ ಸೌಂದರ್ಯ ಕಂಡೆ.
ಕಲಿಬೇಕಾ ಮೇಕಪ್ನ? ಇವ್ರ ಅಕಾಡೆಮಿಗೆ ಸೇರ್ಕೊಳ್ಳಿ, ಅಥವಾ ನಿಮಗೆ ಬ್ರೈಡಲ್ ಮೇಕಪ್ ಅಥವಾ ನಿಮ್ದು ಯಾವ್ದಾದ್ರು ಇವೆಂಟ್ಸ್ಗೆ ಮೇಕಪ್ ಹಾಕ್ಬೇಕಾ, ಅಗೇನ್ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. All the best.